ಮತ್ತೊಮ್ಮೆ ಎಲ್ರಿಗೂ welcome back ಅಂತ ಹೇಳ್ತಾ, ಇವತ್ತು ಬಿಗ್ ಬಾಸ್ ಎಪಿಸೋಡ್ ನ ಮೊದಲನೇ ಪ್ರೋಮೋ ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತೇಳಿ. ಆ ನನ್ಗೇನ್ ಅನ್ನಿಸ್ತಾ ಇದೆ, ಇವಾಗ ಅಮ್ಮನೂ ನಮ್ ಪಕ್ಕದಲ್ಲೇ ಕೂತಿದ್ದಾರೆ, ಅವ್ರಿಗೆ ಪ್ರೋಮೋನ ತೋರ್ಸಿ ತೋರ್ಸ್ಬಿಟ್ಟು ಆ ಅವ್ರಿಗೆ ಅವ್ರಿಗೆ ಏನ್ ಅನ್ನಿಸ್ತು ಪ್ರೋಮೋ ನೋಡಿ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮಧ್ಯಾಹ್ನದ ಅಡಿಗೆಗೆ ಸೊಪ್ಪೆಲ್ಲ ಬಿಡಿಸ್ತಾ ಇದಾರೆ. ಅಮ್ಮ ಹಾಯ್ ಮಾಡಿ. ನಮ್ಮಮ್ಮ ಮಾತಾಡಲ್ವಂತೆ, ಸಂಕೋಚ ನಮ್ಮ ಅಮ್ಮಂಗೆ ವಿಡಿಯೋದಲ್ಲಿ ಮಾತಾಡಕ್ಕೆ. ಆಯ್ತು, ಪ್ರೋಮೋ ನೋಡ್ತೀರಾ ಬಿಗ್ ಬಾಸ್ದು?
ನೋಡಲ್ಲ.
ಈಗ ನಾನ್ ನಿಮ್ಗೊಂದ್ ಪ್ರೋಮೋ ತೋರಿಸ್ತೀನಿ ಆಯ್ತಾ, ಅದನ್ನ ನೋಡ್ಬಿಟ್ಟು ನೀವು ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳಿ ಅಮ್ಮ ಪ್ಲೀಸ್.
ನಂಗೇನು
ಇವತ್ತಿನ ಪ್ರೋಮೋ ಹಾಕೊಡ್ತಾ ಇದೀನಿ.
ಹೆಸರು ಕರೆಯೋದು ಅದಕ್ಕೂ ಬೇಕಂತ ಅವ್ರಿಗೆ ರೆಸ್ಪೆಕ್ಟ್. ಇಂದು ರಾತ್ರಿ ಒಂಬತ್ತು.
ಪ್ರೋಮೋ ನೋಡಿದ್ರಿ ಅಲ್ವಾ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ? ಇವಾಗ ನೆನ್ನೆ ಎಲ್ಲ ಹೆಂಗ್ ಜಗಳ ಆಯ್ತು ಅಂತ ನೋಡಿದ್ರಿ, ರಘು ಅವ್ರಿಗೆ, ಗಿಲ್ಲಿಗೆ ಮತ್ತೆ ಅಶ್ವಿನಿ ಅವ್ರಿಗೆ. ಇವತ್ತು ಮತ್ತೆ ಆ ಯಾರು ರಘುಗೆ ಮತ್ತೆ ಅಶ್ವಿನಿ ಅವ್ರಿಗೆ ಜಗಳ ಆಗ್ತಾ ಇದೆ. ಇದ್ರಲ್ಲಿ ಯಾರ್ದು ತಪ್ಪು ಅಂತ ನೀವ್ ಹೇಳ್ತೀರಾ?
ನಂಗೆ ಗೊತ್ತಿಲ್ಲ. ಒಟ್ನಲ್ಲಿ ಊಟ ಮಾಡ್ದೆ ಮಲ್ಕೊಳ್ಳೋದಲ್ವಾ, ಊಟ ಮಾಡ್ದೇನೆ ಇದ್ದಾರೆ ಅವರು.
ಆ ಊಟ ಮಾಡಿಲ್ವಂತೆ, ಊಟ ಮಾಡಿಲ್ವಂತೆ ನೆನ್ನೆಯಿಂದ.
ಊಟ ಮಾಡ್ಬೇಕಾಗಿತ್ತು, ಊಟ ಮಾಡ್ಬೇಕಾಗಿತ್ತು.
ಈಗ ನಾವು ಒಂದ್ ಟೈಮ್ ಊಟ ಮಾಡ್ದೇನೆ ಇರಕ್ಕಾಗಲ್ಲ, ಹಸ್ವು ಹಸ್ವು ಅಂತ ಒದ್ದಾಡ್ತೀವಿ.
ಆಟ ಆಡೋರು ಊಟ ಮಾಡ್ತಾನೆ ಇರ್ಬೇಕಾಯ್ತದ.
ಅಂದ್ರೆ ಅವ್ರು ಈ
ಏನೇ ಜಗಳ ಆಡಿದ್ರು ಊಟ ಮಾಡ್ಬೇಕಾಗಿತ್ತು ಅಂತ ಹೇಳ್ತಾರೆ.
ಇನ್ನೊಂದೇನಂದ್ರೆ, ಅಷ್ಟು ಊಟ ಬಿಟ್ಟು ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಮಾಡುವಷ್ಟು ಮನ್ಸಿಗೆ ನೋವಾಗಿರ್ಬೋದಾ ಅವ್ರಿಗೆ ಅಂತ. ಹ್ಮ್
ಹ್ಮ್.
ಓಕೆ ಗೈಸ್, ನೋಡಿದ್ರಲ್ಲ ನಮ್ಮಮ್ಮ ಯಾವ ತರ ರಿಯಾಕ್ಷನ್ ಮಾಡೋದು ಅಂತ. ಅವ್ರಿಗೇನಿಲ್ಲ, ಒಟ್ನಲ್ಲಿ ಊಟ ಮಾಡ್ಬೇಕಾಗಿತ್ತು ಅವ್ರು ಅಷ್ಟೇ. ಅಲ್ಲಿ ಏನಾಗೈತೆ, ಜಗಳ ಆಗೈತೆ ಬಿಟ್ಟೈತಾ ಸೆಕೆಂಡ್ರಿ, ಅವ್ರು ಊಟ ಮಾಡ್ಬೇಕಾಗಿತ್ತು ಅಂತ ಹೇಳ್ತವ್ರೆ. ಹ್ಮ್ ಇವಾಗ ನಾನೊಂದ್ಸಲ ಪ್ರೋಮೋ ನೋಡ್ಕೊಂಡ್ ಬರ್ತೀನಿ ಹೇಗಿದೆ ಅಂತ.
ಫಸ್ಟ್ ನೀವು.
ಬೇಡ ಜನಕ್ಕೆ.
ಇನ್ ಮುಂದೆ ಬಿಗ್ ಬಾಸ್ ಮನೇಲಿ ತಿನ್ನೋದೇ ಇಲ್ವಾ?
ನಿನ್ನೆನೂ ಮಾಡಿಲ್ಲ, ಈಗ್ಲೂ ತಿಂತಿಲ್ಲ.
ತುಂಬಾ ಹರ್ಟ್ ಆಗಿದೆ ನನಗೆ. ನಮ್ಗೆ ಹೇಳಲಿಕ್ಕೆ ಆಗಲ್ಲ ನೀವು ಎಂತ ದಪ್ಪಕ್ಕಿದ್ದೀರಾ ಅಂತ, ಅವರಿಗೆ ಬೇಜಾರಾಗುತ್ತೆ ಸರ್. ನನ್ನ ವಯಸ್ಸಿಗೆ, ನನ್ನ ಮೆಚುರಿಟಿ ಲೆವೆಲ್ಗೆ ಈ ತರದ ಒಂದು ಅವಮಾನ ನನಗಲ್ಲ.
ಹತ್ತು ನಿಮಿಷ ಸೊಂಟ ನೋವು ಹೋಗ್ಬಿಡುತ್ತಾ ಅಂದಾಗ ಟ್ರಿಗರ್ ಆದಂಗ ಆಗತ್ತೆ.
ಅಯ್ಯೋ, ಹೆಸರು ಕರೆಯೋದು ಅದಕ್ಕೂ ಬೇಕಂತ ಅವ್ರಿಗೆ ರೆಸ್ಪೆಕ್ಟ್.
ನನ್ನ ಸ್ವಾಭಿಮಾನನ್ ಕೊಂದ್ಕೊಂಡು ತಿನ್ನಕ್ ಮನ್ಸ್ ಬರುತ್ತಾ ನನಗ್? ನಾನೇ ಸ್ಟ್ಯಾಂಡ್ ತಗೋತೀನಿ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಇವಾಗ ಯಾರ್ ಬಗ್ಗೆ ಮಾತಾಡಕ್ ಹೋದ್ರುನು ತಪ್ಪಾಗತ್ತೆ. ಆ ಅವ್ರ ಪರ ವಯಸ್ ಮಾತಾಡ್ತಿದಾರೆ, ಇವ್ರ ಪರ ವಯಸ್ ಮಾತಾಡ್ತಿದಾರ, ಈ ತರ ಹಂಗೆ ಹಿಂಗೆ ಅನ್ಬಿಟ್ಟು. ಸೊ ಇಲ್ಲಿ ನೋಡೋದೇನಂದ್ರೆ, ಕೆಲವೊಬ್ರು ಒಂದ್ಸಲ ಎರಡ್ ಸಲ ಚಂದ. ಯಾಕಂದ್ರೆ ಅಶ್ವಿನಿ ಅವರು ನಿನ್ನೆಯಿಂದನೂ ಕೂಡ ಸಿಕ್ಕಾಪಟ್ಟೆ ಏನು ಜಗಳ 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 ಅನ್ಕೊಂಡು ಫುಲ್ಲು ಹೈಗೆ ಹೊರ್ಟೋಗ್ಬಿಟ್ಟಿದ್ರು. ಬಟ್ ನಾನು ಏನ್ ಹೇಳಕ್ ಹೊರಟಿದೀನಿ ಅಂತಂದ್ರೆ, ನಿನ್ನೆ ಅವ್ರಿಬ್ರಿಗೆ ಜಗಳ ಆಗುತ್ತೆ. ಪ್ರೋಮೋನ ನಿನ್ನೆಯಿಂದನೂ ತೋರಿಸ್ತಾ ಇದಾರೆ, ರಘು ಮತ್ತೆ ಆ, ಅಶ್ವಿನಿ ಅವ್ರಿಗೆ ಜಗಳ ಆಗ್ತಾ ಇರೋದು.
ಅವರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿರ್ತಾರೆ. ರಘು ಅವರು ಬನ್ನಿ ಕೆಲ್ಸ ಮಾಡ್ ಬನ್ನಿ ಅಂತ ಕರೀತಾರೆ. ಹೆಣ್ಮಕ್ಳು ಪ್ರಾಬ್ಲಮ್ ನಮ್ಗೇನೆ ಗೊತ್ತು, ಬೇರೆ ಯಾರಿಗೂ ಗೊತ್ತಾಗಲ್ಲ ಆಯ್ತಾ. ಅವರೆಲ್ಲ ಟಾಸ್ಕ್ ಎಲ್ಲ ಆಡಿ ಮೇ ಬಿ ಇರ್ಬೋದೇನೋ, ಅಂದ್ರೆ ಪ್ರೋಮೋದಲ್ಲಿ ನೋಡಿರೋ ತರ ಮಾತಾಡ್ತಾ ಇದೀನಿ. ಅಲ್ಲಿ ಎಪಿಸೋಡ್ ಅಲ್ಲಿ ಯಾವ ತರ ಏನಾಗಿದೆ ಅಂತ ನಮ್ಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ. ಜಸ್ಟ್ ಅಲ್ಲಿ ನೋಡಿ ಹೇಳ್ತಾ ಇರೋದಷ್ಟೇ. ಇಲ್ಲಿ ಯಾವ್ದೇ ಕಾಂಟ್ರವರ್ಸಿ ಮಾತುಗಳು ಅವ್ರ ಪರ ಇವ್ರ ಪರ ಅಂತಲ್ಲ. ಸೊ ಅವ್ರು ರೆಸ್ಟ್ ಮಾಡಿದಾರೆ, ಇವ್ರು ಕರೀತಾರೆ, ಒಂದ್ ಐದ್ ನಿಮಿಷ ಬರ್ತೀವಿ ಅಂತ ಹೇಳಿ ಐದ್ ನಿಮಿಷದಲ್ಲಿ ನಿಮ್ಗೆ ಬೆನ್ನು ಹೊರ್ಟೋಗ್ಬಿಡ್ತಾ ಅಂತೇಳಿ ರಘು ಅವರು ಮಾತಾಡ್ತಾರೆ. ಬಟ್ ಯಾರಿಗೆ ಆದ್ರೂ ನಮಗ್ ಗೊತ್ತಿರತ್ತೆ, ಎಷ್ಟು ಕೆಲ್ಸ ಮಾಡಿ ಒಂದ್ ಐದ್ ನಿಮಿಷ ಮಲಗಿದ್ರೆ ಅಷ್ಟು ಆರಾಮ್ ಅನ್ಸುತ್ತೆ ನಮ್ಗೆ. ಸೊ ಆ ರೀತಿಯಾಗಿ ಯೋಚನೆ ಮಾಡ್ಕೊಂಡು ಹೋದಾಗ ಸರಿ ಆಯ್ತು ರೆಸ್ಟ್ ಮಾಡಿ ಬನ್ನಿ ಮಾಡಿ ಕೆಲ್ಸನ ಅಂತ ಹೇಳ್ಬೋದಾಗಿತ್ತು. ಬಟ್ ಪದೇ ಪದೇ ನೀವೇನು ಮಾಡೋದಿಲ್ಲ ಹಂಗೆ ಹಿಂಗೆ ಅಂತ ಆ ಸುಮಾರ್ ಸಲ ನೋಡಿದೀವಿ. ಇವ್ರು ಕೂಡ ನಾಟಕ ಮಾಡ್ಕೊಂಡು ಕೆಲ್ಸದಲ್ಲಿ ಆ ಎಸ್ಕೇಪ್ ಆಗೋದು ಉಂಟು ಅಶ್ವಿನಿ ಅವರುನು. ಬಟ್ ಈ ಟೈಮಲ್ಲಿ ಈ ತರ ಆದಾಗ ಅವರು ಕೂಡ ನಾನ್ ಮಾಡೋದೆಲ್ಲ ಹೋಗ್ರಿ ಅಂತ ಹೇಳ್ತಾರೆ, ನಾನ್ ಮಾಡೋದೆಲ್ಲ ಹೋಗ್ರಿ ಅಂತ. ಮೇ ಬಿ ರಘು ಅವ್ರಿಗೆ ಏನ್ ಕೇಳಿಸ್ತೋ ಏನೋ ಗೊತ್ತಿಲ್ಲ, ಮೇ ಬಿ ಏಕವಚನದಲ್ಲಿ ಹೋಗೋ ಏನೋ ಅಂದಿರ್ಬೋದು ಅಂತ ಕೇಳ್ಸಿರ್ಬೋದು. ಫುಲ್ಲು ರೈಸ್ ಆಗಿ ಮಾತಾಡ್ಬಿಡ್ತಾರೆ ರಘು ಅವರು, ಏನು ಹೋಗೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಸೊ ಇಬ್ರಿಗೂ ಟ್ರಿಗರ್ ಆಗಿ ತುಂಬಾನೇ ದೊಡ್ಡ ಜಗಳ ಆಗಿ ಕೊನೆಗೆ ಈಗ ಉಪವಾಸ ಸತ್ಯಾಗ್ರಹವರೆಗೂ ಬಂದಿದೆ. ಗೊತ್ತಿಲ್ಲ ಇದು ಎಲ್ಲಿವರೆಗೂ ಹೋಗ್ ಮುಟ್ಟುತ್ತೆ ಅಂತ ಹೇಳ್ಬಿಟ್ಟು. ಹ್ಮ್ ನೋಡೋಣ, ನಿಮ್ಗೆ ಏನ ನಿಮ್ಗೆಲ್ಲ ಏನ್ ಅನಿಸ್ತು ಅಂತ ಕಮೆಂಟ್ ಮಾಡಿ. ಅಶ್ವಿನಿ ಅವರು ನಾಟಕ ಮಾಡ್ತಾ ಇದಾರಾ ಅಥವಾ ನಿಜವಾಗ್ಲೂ ಆ ನೋವಿನಲ್ಲಿ ಈ ಒಂದು ಸತ್ಯಾಗ್ರಹನ ಮಾಡ್ತಾ ಇದಾರ ಅಂತ ಕಮೆಂಟ್ ಮಾಡಿ ತಿಳಿಸಿ.